pakistan ದ ಮೇಲೆ two point O three point O operation Sindoor ನಡೆಯಲಿಕ್ಕಿದೆಯಾ? ಒಂದು ಹುಲ್ಲು ಕಡ್ಡಿ ಅಡ್ಲಾಡಿಸುವ ಪ್ರಯತ್ನವನ್ನ ಮಾಡಿದರೂ ನಾವು ಯುದ್ಧವನ್ನೇ ಸಾರ್ತೇವೆ. ಮತ್ತೆ ಯಾವ ಪ್ರಯತ್ನವನ್ನು, ಯಾವ ವಿರಾಮವನ್ನು, ಯಾವ ಕಾಲು ಹಿಡ್ಕೊಳ್ಳುವಿಕೆಯನ್ನು ನಾವು ಗಮನಿಸುವುದಿಲ್ಲ. ಭಾರತದ ಪ್ರಧಾನಿಯವರು ಹೇಳಿದ ಹಾಗೆ ಭೌಗೋಳಿಕವಾದಂಥ ಚಹರೆಯನ್ನು, ಐತಿಹಾಸಿಕವಾದ ಚಹರೆಯನ್ನು ಏಕಕಾಲದಲ್ಲಿ ಅದನ್ನು ಸಂಪೂರ್ಣವಾಗಿ ಒರೆಸಿ ಹಾಕ್ತೇವೆ. ವಿಜಯದಶಮಿ ದಿನ ಘೋಷಿಸಿದ, ಮೊಳಗಿಸಿದ, ಗುಡುಗಿದ ಭಾರತದ ಗೃಹ ಮಂತ್ರಿ ಅಲ್ಲ, ಭಾರತದ ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಅವರ ಮಾತಿಗೆ ಇರುವ ಗೂಢಾರ್ಥ ಏನು? ನಮಸ್ತೆ, B Ganapathi News ಚಾನೆಲ್ಗೆ ಸ್ವಾಗತ. ಭಾರತ ಮತ್ತು pakistan ದ ಮಧ್ಯೆ ಇನ್ನೊಂದು ಯುದ್ಧ ಸಂಘಟಿಸ್ಲಿಕ್ಕಿದೆಯಾ? ಭಾರತ ನೇರವಾಗಿ ಕರಾಚಿಯನ್ನೇ ದೃಷ್ಟಿಯಲ್ಲಿ ಇಟ್ಟುಕೊಂಡು ಲಾಹೋರ್ದವರೆಗೆ ನಮ್ಮ ಭಾರತೀಯ ಸೇನೆ ಹೋಗಿ ಕಬ್ಜಾ ಮಾಡಿಕೊಂಡಿದ್ದನ್ನು ಹೇಡಿ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಅದರ ಸಂಪೂರ್ಣವಾಗಿ ವಾಪಸ್ಸನ್ನು ಕೊಟ್ಟು ಹವಿರ್ಭಾಗದ ರೀತಿಯಲ್ಲಿ ಹರಿವಾಣದಲ್ಲಿಟ್ಟು ಕೊಟ್ಟದ್ದನ್ನು ನಾವು ಗಮನಿಸಿದ್ದೇವೆ ಚರಿತ್ರೆಯಲ್ಲಿ. ಆದರೆ ಈಗ ರಾಜನಾಥ್ ಸಿಂಗ್ ಅವರು ವಿಜಯದಶಮಿ ದಿನ ಆಯುಧ ಪೂಜೆಯನ್ನು ಮಾಡಿ ವಿಜಯದ ಸಂಕೇತವಾದ ತಿಲಕವನ್ನು ಇಟ್ಟು ಅವರು ಮಾತಾಡಿರುವ ರೀತಿ, pakistan ನಮ್ಮ ಮೇಲೆ ಕಾಲ್ಕೆರೆದು ಜಗಳಕ್ಕೆ ಬರುವಂಥ ಪ್ರಮೇಯ, ಇವನ್ನೆಲ್ಲ ಗಮನಿಸಿದರೆ pakistan ದ ಮೇಲೆ two point O two point three O pakistan ದ ಮೇಲೆ two point O three point O operation Sindoor ನಡೆಯಲಿಕ್ಕಿದೆಯಾ? ಮತ್ತೊಮ್ಮೆ ಯುದ್ಧ ಸಂಘಟಿಸ್ಲಿಕ್ಕಿದೆಯಾ? pakistan ಭಾರತ ಕೊನೆಗೂ ನಿರ್ಣಾಯಕವಾದ ಯುದ್ಧಕ್ಕೆ ಮುಂದಾಗಿ ಭಾರತದ ಬಹುದಿನದ ಕನಸನ್ನು ನನಸು ಮಾಡಲಿಕ್ಕೆ ಹೊರಟಿದೆಯಾ? ಅಂಥದ್ದೊಂದು ಪ್ರಯತ್ನ ನಡೀತಾ ಇದೆಯಾ? ಯಾಕೆಂತಂದರೆ ಭಾರತ ಮತ್ತು pakistan ದ ಗಡಿಯಲ್ಲಿ ವಿಶೇಷವಾದಂಥ ಸೈನ್ಯದ ಜಮಾವಣೆಯೂ ಆಗ್ತಾ ಇದೆ. ಅದರ ಜೊತೆಗೆ ಈ ಬಾರಿ ಕಾಶ್ಮೀರದಿಂದ ಯುದ್ಧ ಆರಂಭ ಆಗೋದಿಲ್ಲ.
ಗುಜರಾತ್ನಿಂದ, ಕಚ್ನಿಂದ ಯುದ್ಧ ಆರಂಭ ಆಗತ್ತೆ. ಒಮ್ಮೆ ಯುದ್ಧ ಆರಂಭ ಆದರೆ, ಯಾಕೆಂದರೆ ಆರಂಭ ಆಗುವ ಪ್ರಶ್ನೆಯೇ ಇಲ್ಲ, ಆಪರೇಷನ್ ಸಿಂಧೂರ ಕೇವಲ ಪಾಸ್ ಆಗಿದೆ. narendra modi ಅವರು ಏನು ಹೇಳಿದರು ವಿರಾಮದ ಹೊತ್ತಿನಲ್ಲಿ, ಕದನ ವಿರಾಮದ ಹೊತ್ತಿನಲ್ಲಿ, ಯಾವುದೇ ಕಾರಣಕ್ಕೂ pakistan ಅಥವಾ ಅಲ್ಲಿಯ ಭಯೋತ್ಪಾದಕರು ಅಥವಾ ಅಲ್ಲಿಯ ಸೈನ್ಯ ಒಂದು ಹುಲ್ಲು ಕಡ್ಡಿ ಅಡ್ಲಾಡಿಸುವ ಪ್ರಯತ್ನವನ್ನ ಮಾಡಿದರೂ ನಾವು ಯುದ್ಧವನ್ನೇ ಸಾರ್ತೇವೆ. ಮತ್ತೆ ಯಾವ ಪ್ರಯತ್ನವನ್ನು, ಯಾವ ವಿರಾಮವನ್ನು, ಯಾವ ಕಾಲು ಹಿಡ್ಕೊಳ್ಳುವಿಕೆಯನ್ನು ನಾವು ಗಮನಿಸುವುದಿಲ್ಲ. ಈ ಮಾತಿಗೆ ಪೂರಕವಾಗಿ ಮೊರೊಕ್ಕೋದಲ್ಲಿ ಇತ್ತೀಚೆಗೆ ಏನು ಹೇಳಿದರು ರಾಜನಾಥ್ ಸಿಂಗ್? ಪಿ ಒ ಕೆಗಾಗಿ ಯುದ್ಧ ಮಾಡಬೇಕಾಗಿಲ್ಲ, ಪಿ ಒ ಕೆಗಾಗಿ ನಾವು ಹೋರಾಟವನ್ನು ಮಾಡಬೇಕಾಗಿಲ್ಲ, ಪಿ ಒ ಕೆ ಭಾರತದ ಭಾಗ, ಅದು ತನ್ನಾರೇ ಭಾರತಕ್ಕೆ ಮರಳಿ ಬರ್ತದೆ. ಅದರ ಜೊತೆಗೆ ಪಿ ಒ ಕೆಯ ಪ್ರಜೆಗಳು ನೇರವಾಗಿ ನಮಗೆ ಭಾರತವೇ ಬೇಕು ಅಂತ ಬರುವ ದಿನಗಳಲ್ಲಿ ನಾವು ನಿಂತಿದ್ದೇವೆ. ವಿಜಯದಶಮಿ ದಿನ ಇದೇ ಒಂದು ನಮ್ಮ ರಾಜನಾಥ್ ಸಿಂಗ್ ಅವರು ಹೇಳಿದ್ದು, ನಮಗೆ ಕರಾಚಿಯನ್ನು ವಶಪಡಿಸಿಕೊಳ್ಳೋದು ಹೊಸತಲ್ಲ, ನಮಗೆ ಲಾಹೋರ್ವರೆಗೆ ಹೋದ ಇರಿ ಚರಿತ್ರೆ ಇದೆ. ನಮ್ಮನ್ನ ಕೆಣಕ್ಲಿಕ್ಕೆ ಬಂದರೆ, ನಮ್ಮನ್ನ ಮುಟ್ಲಿಕ್ಕೆ ಬಂದರೆ, ನಾವು ಈ ಸರಿ ಏನಾದರೂ ಆಪರೇಷನ್ ಸಿಂಧೂರನ್ನ ಮತ್ತೆ ಟ್ರಿಗರ್ ಮಾಡಿ ನಾವು ಹೊರಟೆವು ಅಂತಾದರೆ, ಭಾರತದ ಪ್ರಧಾನಿಯವರು ಹೇಳಿದ ಹಾಗೆ ಭೌಗೋಳಿಕವಾದಂಥ ಚಹರೆಯನ್ನು, ಐತಿಹಾಸಿಕವಾದ ಚಹರೆಯನ್ನು ಏಕಕಾಲದಲ್ಲಿ ಅದನ್ನು ಸಂಪೂರ್ಣವಾಗಿ ಒರೆಸಿ ಹಾಕ್ತೇವೆ. ಈ ಮಾತಿಗೆ ಅರ್ಥ ಏನು? ವಿಜಯದಶಮಿ ದಿನ ಘೋಷಿಸಿದ, ಮೊಳಗಿಸಿದ, ಗುಡುಗಿದ ಭಾರತದ ಗೃಹ ಮಂತ್ರಿ ಅಲ್ಲ, ಭಾರತದ ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಅವರ ಮಾತಿಗೆ ಇರುವ ಗೂಢಾರ್ಥ ಏನು? ಈ ಎಲ್ಲ ವಿಚಾರಗಳ ಬಗ್ಗೆ ನಿಮ್ಮೊಟ್ಟಿಗೆ ಹಂಚ್ಕೋಬೇಕು ಅಂತ ನಾನು ಕೂತಿದ್ದೇನೆ. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ರಾಜನಾಥ್ ಸಿಂಗ್ ವಿಜಯದಶಮಿ ದಿನ ವಿದ್ಯುಕ್ತವಾಗಿ pakistan ಕ್ಕೆ ಕೊಟ್ಟ ಎಚ್ಚರಿಕೆ, ಅದರ ಜೊತೆಗೆ pakistan ದ ಮೇಲೆ ಈ ರೀತಿ ನಾವು ಹೋರಾಟ ಮಾಡ್ತೇವೆ, ಆ ರೀತಿ ಹೋರಾಟ ಮಾಡ್ತೇವೆ ಅನ್ನುವಂಥ ಯಾವುದೇ ರೀತಿಯ ಪೊಳ್ಳು ಘೋಷಣೆಯನ್ನು, ಗೊಡ್ಡು ಬೆದರಿಕೆಯನ್ನು ಒಡ್ಡುವ ಅಗತ್ಯ ಭಾರತಕ್ಕಿಲ್ಲ.
ಭಾರತ ಮಾತಾಡುವುದಕ್ಕಿಂತ ಹೆಚ್ಚು ಮಾಡಿ ತೋರಿಸುತ್ತದೆ. ಆಪರೇಷನ್ ಸಿಂಧೂರದಲ್ಲಿ ನಾವು ಅದನ್ನು ಮಾಡಿ ತೋರಿಸಿದ್ದೇವೆ. ಹಾಗಾಗಿ ನಮ್ಮ ಮೇಲೆ ಕಾಲ್ಕೆರೆದಿ ಬರುವಾಗ ಜಾಗ್ರತೆ, ಯೋಚನೆ ಮಾಡಿ. ನಾವೇನಾದರೂ ಮುಂದಡಿ ಇಟ್ಟೇವು ಅಂತಾದರೆ ನಿಮ್ಮ ಇಡೀ ಭೂಪಟವನ್ನು ಬದಲಾಯಿಸ್ತೇವೆ, ಚರಿತ್ರೆಯನ್ನು ಬದಲಾಯಿಸ್ತೇವೆ, ನಿಮ್ಮನ್ನು ಸಂಪೂರ್ಣವಾಗಿ ಹೆಡೆಮುರಿ ಕಟ್ಟಿ ನಿಮ್ಮನ್ನು ಮುಗಿಸ್ತೇವೆ. ಇದು ರಾಜನಾಥ್ ಸಿಂಗ್ ಅವರ ಮಾತು. ಹಾಗಾದರೆ ಏನಾಗಿದೆ? ಸಿಂಧ್ ಮತ್ತು ಕಚ್ ಪ್ರಾಂತ್ಯದ ಗುಜರಾತ್ ಭಾಗದಲ್ಲಿ ಸರ್ ಕ್ರೀಕ್ ರೀಜನ್ ಅನ್ನುವಂಥ ಒಂದು ತೊಂಬತ್ತೈದು ಕಿಲೋಮೀಟರ್ ವ್ಯಾಪ್ತಿಯ ಒಂದು ಅಮೂಲ್ಯವಾದಂಥ ಸ್ಥಳ ಇದೆ. ಇದು ಭೂಗರ್ಭದ ನಿಕ್ಷೇಪ ಇರುವಂಥ ಒಂದು ಸ್ವರ್ಗಭೂಮಿ. ಆಯಿಲು ಮತ್ತು ಮೀನುಗಾರಿಕೆ ಮೇಲ್ನೋಟಕ್ಕಲ್ಲಿ ನಡೀತಾ ಇದೆ. ಕಳೆದ ಎಪ್ಪತ್ತೆಂಟು ವರ್ಷಗಳಿಂದಲೂ ಭಾರತ ಮತ್ತು pakistan ದ ಮಧ್ಯೆ ಈ ನೆಲಕ್ಕಾಗಿ ಹೋರಾಟ ನಡೀತಾ ಇದೆ, ತಗಾದೆ ನಡೀತಾ ಇದೆ. ಈ ಪ್ರದೇಶದಲ್ಲಿ ಇದ್ದಕ್ಕಿದ್ದ ಹಾಗೆಯೇ pakistan ತನ್ನ ಸೈನ್ಯವನ್ನು ಅಟ್ಟಿದೆ, ರಾಡರನ್ನು, ಡ್ರೋನನ್ನು ಬಳಸಿ ಭಾರತವನ್ನು ಕೆಡಕ್ತಾ ಇದೆ. ಅದರ ಜೊತೆಗೇನೆ ಒಂದು ವಾರದ ಎರಡು ವಾರದ ಹಿಂದೆ ಇದೇ ಬಾ pakistan ದ ಶಹಬಾಜ್ ಶರೀಫ್ ಪ್ರಧಾನಿ ಮತ್ತು ರಕ್ಷಣಾ ಮುಖ್ಯಸ್ಥ ಮುನೀರ್ ಇಬ್ಬರೂ ಅಮೆರಿಕಕ್ಕೆ ಹೋಗಿ ಈ ಪ್ರದೇಶದಲ್ಲಿ ನೀವು ಈ ಭೂಗರ್ಭದ ನಿಕ್ಷೇಪ ತೆಗೆಯುವಂಥ ಒಂದು ಕೆಲಸಕ್ಕೆ, ಒಪ್ಪಂದಕ್ಕೆ ನಮ್ಮೊಟ್ಟಿಗೆ ಕೈ ಜೋಡಿಸಿ, ನಾವು ಸಂಪೂರ್ಣವಾಗಿ ನಿಮಗೆ ಸಹಕರಿಸ್ತೇವೆ ಅನ್ನುವಂಥ ಟ್ರಂಪನ್ನು ಮನವೊಲಿಸ್ಲಿಕ್ಕೆ ಕೂಡ ಹೋಗಿದ್ರು. ಟ್ರಂಪ್ ಈಗ ಮೊದಲನಾಗಿಲ್ಲ. ಭಾರತವನ್ನು ಮುಟ್ಟಬೇಕು ಅಂತಾದರೆ ಹತ್ತು ಸಾರಿ ಯೋಚನೆ ಮಾಡುವಂಥ ಪ್ರ ಪ್ರ ಪರಿಸ್ಥಿತಿಯಲ್ಲಿದ್ದಾರೆ. ಅವರು ಎರಡನೇ ಸಾರಿ ಅಧಿಕಾರಕ್ಕೆ ಬಂದಾಗ ಭಾರತದ ಮೇಲೆ ಯಾವ ರೀತಿಯ ಹತೋಟಿಯನ್ನು ಇಟ್ಕೋಬೇಕು, ಕಬ್ಜಾ ಮಾಡಬೇಕು, ಭಾರತದ ನಾಯಕತ್ವದ ಮೇಲೆ ತನ್ನ ಒಂದು ಮೂಗುದಾಣವನ್ನು ಹಾಕಬೇಕು ಅಂತ ಹೊರಟಿದ್ರು. ಅದು ಸಂಪೂರ್ಣವಾಗಿ ತಿರುಮಂತ್ರವಾಗಿದೆ. ಇಡೀ ಅಮೆರಿಕದ ಪ್ರಜೆಗಳಿಂದ ಹಿಡಿದು, ತಜ್ಞರಿಂದ ಹಿಡಿದು, ಆರ್ಥಿಕ ತಜ್ಞರಿಂದ ಹಿಡಿದು, ರಾಜಕೀಯ ವಿಶ್ಲೇಷಕರಿಂದ ಹಿಡಿದು, ಪತ್ರಿಕೆಯ ಸಂಪಾದಕರವರೆಗೆ ಕ್ಯಾಕರಿಸಿ ಉಗಿತಾ ಇದ್ದಾರೆ, ಭಾರತವನ್ನು ಮುಟ್ಲಿಕ್ಕೆ ಹೋಗಬೇಡಿ, ಸುಟ್ಟು ಹೋಗ್ತೀರಿ. ಇದು ಹೊಸ ಭಾರತ, ನ್ಯೂ india, ಮೊದಲ್ನಾಗಿಲ್ಲ. ಆಫ್ಟರ್ ಆಪರೇಷನ್ ಸಿಂಧೂರದ ನಂತರವಂತೂ ಭಾರತದ ಬಲಿಷ್ಠತೆಗೆ ಎಲ್ಲೆಯೇ ಇಲ್ಲ. ನೀವು ಟ್ಯಾರಿಫ್ ವಾರನ್ನು ಮಾಡಿ ಎಚ್ ಬಿ ಒನ್ ವೀಸಾ ವಾರನ್ನು ಮಾಡಿ, ಏನೇ ಮಾಡಿದರೂ ಅದು ಅಮೇರಿಕಕ್ಕೆ ಅನಾಹುತ ಆಗತ್ತೆ ಹೊರತು ಭಾರತಕ್ಕಲ್ಲ, ಭಾರತಕ್ಕೆ ಲಾಭ ಆಗತ್ತೆ ಅಂತ. ಈಗ ವೀಸಾ ಪ್ರಕರಣದಲ್ಲಿ ಏನವರು ಟ್ಯಾರಿಫ್ ವಾರ್ ರೀತಿಯಲ್ಲಿ ಅಲ್ಲಿ ಅದಕ್ಕೆ ಶುಲ್ಕವನ್ನು ಜಾಸ್ತಿ ಮಾಡಿದ್ರು, ಭಾರತೀಯ ಮೂಲದಿಂದ ಹೋದಂಥ ಅನಿವಾಸಿ ಭಾರತೀಯರಿಗೆ ಒಂದು ಕುತ್ತಿಗೆಗೆ ಹಿಡಿಬೇಕು ಅನ್ನುವಂಥ ಕೆಲಸ ಕೊಟ್ಟರು, ಅದು ಈಗ ತಿರುಗಿ ಅಮೆರಿಕಕ್ಕೆ ಹೊಡೆತಾ ಇದೆ. ಅಮೆರಿಕದಿಂದ ದೊಡ್ಡ ದೊಡ್ಡ ಕಂಪನಿಗಳು ಭಾರತದಲ್ಲಿ ಅವರಿಗೆ ಬಹಳ ಕಡಿಮೆ ವೆಚ್ಚದಲ್ಲಿ ರೀಸನೇಬಲ್ ಆಗಿ ಮತ್ತು ಯಾವುದೇ ರೀತಿಯ ತೊಂದರೆ ತಾಪತ್ರಯಗಳಿಲ್ಲದೇ ಕೆಲಸ ಮಾಡುವಂಥ ವಾತಾವರಣ ಇರೋದ್ರಿಂದ ಈ ವೀಸಾದ ಸಮಸ್ಯೆಗೆ ಸಿಲುಕಿಕೊಂಡಂಥ ಭಾರತೀಯರ ಒಂದು ಈ ಇಕ್ಕಟ್ಟನ್ನು ಬಿಕ್ಕಟ್ಟನ್ನು ಬಳಸ್ಕೊಂಡು ಅಲ್ಲಿಯ ಕಂಪನಿಗಳು ಭಾರತದತ್ತ ಮುಖ ಮಾಡ್ತಾ ಇವೆ. ಹಾಗಾಗಿ ಇದು ಆರ್ಥಿಕವಾಗಿ ಅಮೆರಿಕಕ್ಕೆ ದೊಡ್ಡ ಪೆಟ್ಟನ್ನು ಕೊಡುವುದು ಭವಿಷ್ಯದಲ್ಲಿ ಖಚಿತ. ಭಾರತಕ್ಕೆ ಇದು ಸುವರ್ಣ ಯುಗದ ಹೆಬ್ಬಾಗಿಲು ತೆರೆಯುವಿಕೆ, ವ್ಯಾವಹಾರಿಕವಾಗಿ ಭಾರತಕ್ಕೆ ಸಿಗುವಂಥ ಒಂದು ಬಹಳ ದೊಡ್ಡ ನಿಕ್ಷೇಪ ಅಂತಲೇ ಭಾವಿಸಲಾಗ್ತಾ ಇದೆ. ಹಾಗಾಗಿ ಟ್ರಂಪ್ ಈಗ ಇಲ್ಲಿಯವರೆಗೆ pakistan ಇರ್ಬೋದು, ಬಾಂಗ್ಲಾ ಇರ್ಬೋದು, ಅವರ ಮಾತಿಗೆಲ್ಲ ತಕ್ಕಾಗಿ ಕುಣಿತ ಪರ್ಯಾಯವಾಗಿ pakistan ದಲ್ಲಿ ತನ್ನ ಜೆಂಡಾವನ್ನು ಊರಿ ಭಾರತಕ್ಕೆ ಒಂದು ತಾಪತ್ರಯದ ಒಂದು ಅನುರಣಿತವನ್ನು ಮಾಡೋಣ ಅನ್ನುವಂಥ ಆಲೋಚನೆಯಲ್ಲಿದ್ದರು. ಅದು ಅಟ್ಟರ್ ಫೇಲಿಯರ್. ಆದರೆ ಈ ಪ್ರಧಾನಿ, ಪಾಕ್ ಪ್ರಧಾನಿ ಮತ್ತು ಮುನೀರ್, ಈ ಕಳ್ಳರು ಪಟಿಂಗರು ಭಾರತವನ್ನು ಕೆಣಕಲಿಕ್ಕೆ ನಮ್ಮ ಹಿಂದೆ ಅಮೆರಿಕ ಇದೆ, ಚೈನಾ ಇದೆ, ಟರ್ಕಿ ಇದೆ, ಈ ರೀತಿಯ ಭ್ರಮೆಯಲ್ಲಿದೆ. ಚೈನಾ ಯಾವ ಈಗ ಪಿ ಒ ಕೆಯ ಒಂದು ಬೃಹತ್ ಯೋಜನೆಯನ್ನೇ ವಾಪಸ್ ತೆಗೆದುಕೊಂಡು ಹೇಗೆ ತಪರಾಕಿ ಕೊಟ್ಟಿತ್ತು ಅನ್ನೋದನ್ನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ ನಾನು. ಅದರ ಜೊತೆಗೆ ಈ pakistan ಕ್ಕೆ ಎಂಥ ಒಂದು ದುಸ್ಥಿತಿ ಅಡರಿದೆ ಅಂದರೆ, ಸ್ವತಃ pakistan ತನ್ನ ಪ್ರಜೆಗಳ ಮೇಲೇನೆ ಬಾಂಬ್ ಹಾಕ್ತಾ ಇದೆ, ಏರ್ ಸ್ಟ್ರೈಕ್ ಮಾಡ್ತಾ ಇದೆ. ಅದು ಎಲ್ಲಿಯವರೆಗೆ ಅಂತಂದರೆ, ತನ್ನ ಜನಗಳು ಯಾರು, ತನ್ನ ವಿರೋಧಿಗಳು ಯಾರು ಮತ್ತು ತನ್ನ ಶತ್ರುಗಳು ಯಾರು, ಇದನ್ನು ಬೈಫರ್ಕೇಟ್ ಮಾಡಲಿಕ್ಕಾಗದೇನೆ ಅದು ತನ್ನ ಜನಗಳ ಮೇಲೆ, ತನ್ನ ಪ್ರಜೆಗಳ ಮೇಲೆ ಮತ್ತು ತನ್ನದೇ ಆ ದೇಶದ ಒಂದು ನಿವಾಸಿಗಳ ಮೇಲೆ ಅದು ಬಾಂಬನ್ನು ಹಾಕ್ತಾ ಇದೆ. ಪಿ ಒ ಕೆಯಲ್ಲಿ ಚಾರಿತ್ರಿಕವಾದಂಥ ಉದ್ವಿಗ್ನತೆ. ಈವರೆಗೆ ಎಪ್ಪತ್ತೆಂಟು ವರ್ಷದಲ್ಲಿ ಭಾರತ ತನ್ನ ತಪ್ಪು ನಡೆಯಿಂದ ನೆಹರೂಕೃತ, ಉಪಕೃತ, ಪ್ರಾಯೋಜಿತ ಒಂದು ಪಿ ಒ ಕೆಯನ್ನು ಯಾ ಸೃಷ್ಟಿಯಾಯಿತೋ ಅಲ್ಲಿಂದ ಇಲ್ಲಿಯವರೆಗೂ ಯಾವುದೇ ರೀತಿಯಲ್ಲೂ ಪಿ ಒ ಕೆ ಜನ ಈ ಮಟ್ಟಿಗೆ ಆಕ್ರೋಶಗೊಂಡಿರಲಿಲ್ಲ.
ಹನ್ನೆರಡು ವಿಧಾನಸಭೆಯ ಒಂದು ಅಸ್ತಿತ್ವದ ಪ್ರಶ್ನೆಯನ್ನು ಇಟ್ಟುಕೊಂಡು, ಮೂವತ್ತೆಂಟು ಬೇಡಿಕೆಗಳನ್ನು ಇಟ್ಟುಕೊಂಡು, ಅದು ಗೋಧಿ ಇರ್ಬೋದು, ಹಿಟ್ಟಿರ್ಬೋದು, ಅನ್ನ ರೈಸ್ ಇರ್ಬೋದು, ಅಥವಾ ಆಯಿಲ್ ಇರ್ಬೋದು, ಪ್ರತಿ ಒಂದನ್ನು ಇಟ್ಟುಕೊಂಡು ಯಾವುದೇ ಕಾರಣಕ್ಕೂ pakistan ದ ಅಧಿಕಾರಶಾಹಿಯನ್ನು ನಾವು ಕೇರ್ ಮಾಡುವುದಿಲ್ಲ ಅನ್ನುವ ರೀತಿಯಲ್ಲಿ ಅಲ್ಲಿ ಹೋರಾಟ ಸಂಘಟಿಸ್ತಾ ಇದೆ. ಅದಕ್ಕೆ ಆರ್ಮಿಯನ್ನು ಬಳಸ್ತಾ ಇದ್ದಾರೆ. ಹನ್ನೆರಡು ಸಾವಾಗಿದೆ ಮತ್ತು ಐವತ್ತಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಇನ್ನು ಬಲೂಚಿಸ್ತಾನದಲ್ಲಿ ಆತ್ಮಹತ್ಯಾ ಬಾಂಬರ್ ಸಿಡಿದು ಹನ್ನೆರಡು ಸೈನಿಕರು ನೆಲಸಮಾಗಿದ್ದಾರೆ. ಇಪ್ಪತ್ತಕ್ಕೂ ಹೆಚ್ಚು ಸೈನಿಕರು ತೀವ್ರವಾಗಿ ಗಾಯಗೊಂಡಿದ್ದಾರೆ. ಅಫ್ಘಾನ್ ಗಡಿಯಲ್ಲಿ ಏನಾಗ್ತಾ ಇದೆ, ಬಲೂಚಿನಲ್ಲಿ ಏನಾಗ್ತಾ ಇದೆ, ಇವೆಲ್ಲವನ್ನ ಗಮನಿಸಿದರೆ pakistan ಇಂಟರ್ನಲ್ಲಿ ಹೊತ್ತು ಉರಿತಾ ಇದೆ. ಆದರೂ ಕೂಡ ಎಂಥ ಒಂದು ದುರಹಂಕಾರ ಅಂತಂದರೆ, ಆ ಖೈಬರ್ ಪಖ್ತೂನ್ಖ್ವಾದ ಮೇಲೆ ಅನಾವಶ್ಯಕವಾಗಿ ಯಾವುದೇ ರೀತಿಯ ಇಂಟೆಲಿಜೆನ್ಸ್ ಡಿಪ ರಿಪೋರ್ಟನ್ನು ಪರಿಶೀಲನೆ ಮಾಡ್ದೇನೆ ಸಾರ್ವಜನಿಕರ ಮೇಲೆ, ತನ್ನದೇ ಸ ಪ್ರಜೆಗಳ ಮೇಲೆ ಏರ್ ಸ್ಟ್ರೈಕ್ ಮಾಡಿ ಅಲ್ಲಿ ಮೂವತ್ತೆರಡು ಮೂವತ್ತಾರು ಜನರನ್ನು ಕೊಂದು ಹಾಕಿತು. ಆಪರೇಷನ್ ಸಿಂಧೂರದ ಸಂದರ್ಭದಲ್ಲೇ ಬಲೂಚಿ ಲಿಬರೇಷನ್ ಪಾರ್ಟಿ ಅದು ಸ್ವತಂತ್ರವನ್ನು ಘೋಷಿಸಿತು. ಈಗಲೂ ಅಲ್ಲಿ ನಿರ್ಣಾಯಕವಾದ ಹೋರಾಟ ನಡೀತಾ ಇದೆ. ಖೈಬರ್ ಪಖ್ತೂನ್ಖ್ವಾ ಅಂತೂ ಅಫ್ಘಾನ್ ಗಡಿ ಮತ್ತು ಆ ಖೈಬರ್ಗಳು ಯಾವ ರೀತಿಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅವರು pakistan ದ ಸೈನ್ಯವನ್ನೇ ಚೆಂಡಾಡ್ತಾ ಇದ್ದಾರೆ ಕಂಡ ಕಂಡಲ್ಲಿ. ಪಿ ಒ ಕೆಯಲ್ಲಿ ರೋಡಿಗೆ ಅಡ್ಡಲಾಗಿಟ್ಟಂಥ ಕೈ ಕಂಟೈನರ್ಗಳನ್ನು ಈ ಸಿನಿಮಾದಲ್ಲಿ ತಳ್ಳಿ ಬಿಸಾಡುವ ಹಾಗೆ ಜನ ಆ ಕಂಟೈನರ್ಗಳನ್ನು, ಬೃಹತ್ ಕಂಟೈನರ್ಗಳನ್ನು ತೆಗೆದು ತೆಗೆದು ಬಿಸಾಡ್ತಾ ಇದ್ದಾರೆ. ಅಂದರೆ ಒಳಗಡೆ ಎಲ್ಲಿ ನೋಡಿದರೂ ಬೆಂಕಿ, ಎಲ್ಲಿ ನೋಡಿದರೂ ಅಸಮಾಧಾನ, ಎಲ್ಲಿ ನೋಡಿದರೂ ಪ್ರತಿಭಟನೆ, ಬಡತನ ಕಾಲು ಕಿತ್ತು ಕಾಲು ಮುರಿದು ಬಿದ್ದಿದೆ, ಯಾವುದೇ ಅಭಿವೃದ್ಧಿ ಕಾರ್ಯಗಳಿಲ್ಲ, ಯಾವುದೇ ಸ್ವಾಯತ್ತತೆಯ ಪ್ರಶ್ನೆ ಇಲ್ಲ, ಆರೋಗ್ಯಪೂರ್ಣವಾದಂಥ ಸದೃಢವಾದ ಬದುಕಿಲ್ಲ. ಕ್ರಿಕೆಟಿನಲ್ಲಿ ಕೂಡ ದೇಶದ ಒಂದು ವೈಷಮ್ಯವನ್ನು ತಂದು ಅದನ್ನೂ ಕೂಡ ಕ್ರೀಡೆಯ ಮನೋಭಾವದಿಂದ ಹೊರಗೆ ನಿಂತು ದ್ವೇಷದ ಮನೋಭಾವದಿಂದ ಆಡುವಂಥ ಪರಿಸ್ಥಿತಿ pakistan ಕ್ಕೆ ಬಂದಿದೆ. ನಾವು ವೀರೋಚಿತವಾಗಿ ಗೆದ್ದಂಥ ಏಷ್ಯಾ ಕಪ್ಪನ್ನು ಕದ್ದು ಆ ನಕ್ವಿ ಅನ್ನುವಂಥ ಒಬ್ಬ ಭ್ರಷ್ಟ ಓಡಿ ಹೋದದ್ದನ್ನು ನಾವು ಗಮನಿಸಿದ್ದೇವೆ. ರನ್ನರ್ ಅಪ್ ಆಗಿ ಬಂದಂಥ ಹಣವನ್ನು, ಗೆದ್ದ ಹಣವನ್ನು ಮಾನ ಮರ್ಯಾದೆ ಇಲ್ಲದೇನೆ ಇಡೀ ಪ್ರಪಂಚದ ಎದುರು ಅದೇ pakistan ದ ನಾಯಕ ಹೇಳ್ತಾರೆ, ಕ್ರಿಕೆಟ್ ಟೀಮ್ ನಾಯಕ, pakistan ದಲ್ಲಿ ಯಾರು ಭಯೋತ್ಪಾದಕರ ಒಂದು ದಂಡನ್ನು ಕಟ್ಟಿ ಆತ್ಮಾಹುತಿ ಮಾಡಿಕೊಂಡಿದ್ದಾರೋ ಅವರ ಕುಟುಂಬಕ್ಕೆ ನಾನು ಈ ಹಣವನ್ನು ಕೊಡ್ತೇನೆ. ಮಾನ ಮರ್ಯಾದೆಯ ಒಂದು ಕಿಂಚಿತ್ತು, ಇಡೀ ಪ್ರಪಂಚ ನಮ್ಮ ನಡೆಯನ್ನು ನೋಡ್ತಾ ಇದೆ ಅನ್ನುವಂಥ ಒಂದು ದೃಷ್ಟಿ ಎಲ್ಲವನ್ನೂ ಕಳ್ಕೊಂಡಿದೆ ಅಂತ ಸಂಪೂರ್ಣವಾಗಿ ಬೆತ್ತಲಾಗಿದೆ. ಅದೇ ನಮ್ಮ ಸೂರ್ಯಕುಮಾರ್ ತಾನು ಗೆದ್ದ ಹಣವನ್ನು ಯಾವ ರೀತಿ ಸಾಮಾಜಿಕವಾಗಿ ವಿನಿಯೋಗ ಮಾಡದ, ಶೈಕ್ಷಣಿಕವಾಗಿ ಅದನ್ನು ವಿನಿಯೋಗ ಮಾಡದ ಅನ್ನೋದನ್ನು ನಾವು ಗಮನಿಸಿದ್ದೇವೆ. ನಮ್ಮ ಸ್ವಾಭಿಮಾನದ ಪ್ರಶ್ನೆ ಕೇವಲ ರಾಜಕೀಯವಾಗಿ ಮತ್ತು ಸೈನ್ಯದ ಮಟ್ಟಿಗೆ ಉಳಿದಿಲ್ಲ. ನಾವು ಕ್ರೀಡೆ ಇರ್ಬೋದು, ಯಾವುದೇ ಇರ್ಬೋದು, ಅಲ್ಲಿ ಭಾರತೀಯ ಸಂಸ್ಕೃತಿ, ಭಾರತೀಯ ಸಂಸ್ಕಾರ ಪ್ರತಿ ಒಂದು ಅಲ್ಲಿ ಬಿಂಬಿತ ಆಗುತ್ತೆ. ನಮ್ಮ ಕ್ರಿಕೆಟ್ ಟೀಮ್ನವರ ನಡವಳಿಕೆ ಅದು ಭಾರತದ ಒಂದು ಇಡೀ ಸಂಸ್ಕಾರಕ್ಕೆ, ಸಂಸ್ಕೃತಿಗೆ ಮುಕುಟ ಇಟ್ಟ ಹಾಗೆ ಇತ್ತು ಏಷ್ಯಾ ಕಪ್ನಲ್ಲಿ, ನೀವು ಗಮನಿಸಿದ್ದೀರಿ. ಹಾಗಾಗಿ ಭಾರತ ಯಾವತ್ತೂ ಯಾವ ದೃಷ್ಟಿಯಲ್ಲೂ ತನ್ನತನವನ್ನು, ತನ್ನ ಅಸ್ಮಿತೆಯನ್ನು ಕಳ್ಕೊಳ್ಳುವಂಥ ಕೆಲಸವನ್ನು ಮಾಡೇ ಇಲ್ಲ ಅಂತ. ಆದರೆ pakistan ಮಾನವೂ ಇಲ್ಲ, ಮರ್ಯಾದೆ ಇಲ್ಲ, ಸಂಸ್ಕಾರ ಇಲ್ಲ, ವ್ಯಕ್ತಿತ್ವ ಇಲ್ಲ, ಅದಕ್ಕೊಂದು ತನ್ನದೇ ಆದಂಥ ಒಂದು ಒಂದು ನೆಲೆಗಟ್ಟೆ ಇಲ್ಲ. ಆದರೂ ಕೂಡ ಹುಂಕರಿಕೆ. ಆಪರೇಷನ್ ಸಿಂಧೂರದಲ್ಲಿ ನಮ್ಮ I N S Vikrant ಹುಂಕರಿಸಲಿಲ್ಲ, I N S Vikrant ಯುದ್ಧವನ್ನೇ ಆರಂಭ ಮಾಡಿಲ್ಲ. ಆದರೂ ಯಾವ ಲೆವೆಲಿಗೆ ನಾವು ಹೊಡೆದಿದ್ದೇವೆ, ಎಷ್ಟು ಕೋಟಿ ಬೇಕಾಗ್ಬೋದು ಅದನ್ನು ಪುನರ್ಸ್ಥಾಪನೆ ಮಾಡಲಿಕ್ಕೆ. ಆದರೂ ಕೂಡ ಅಣು ಸ್ಥಾವರದಿಂದ ಹಿಡಿದು, ಅಣು ದಾಸ್ತಾನಿನಿಂದ ಹಿಡಿದು, ಏರ್ ಸ್ಟ್ರಿಪ್ಪಿಂದ ಹಿಡಿದು ಪ್ರತಿ ಒಂದನ್ನು ಪುಡಿಗಟ್ಟಿದ್ದೇವೆ ಅಂತ. ಏರ್ ಸ್ಟ್ರೈಕಲ್ಲಿ ಏನು ಮಾಡಿದೆವು, ಸರ್ಜಿಕಲ್ ಸ್ಟ್ರೈಕಲ್ಲಿ ಏನು ಮಾಡಿದೆವು, ನಮ್ಮನ್ನು ಮುಟ್ಟದಾಗೆಲ್ಲ ಈ ಹನ್ನೊಂದು ವರ್ಷದಲ್ಲಿ ಯಾವ ರೀತಿ ತಪರಾಕಿ ಕೊಡ್ತಾ ಇದ್ದೇವೆ ನಾವು. ವಿಶ್ವ ಮಟ್ಟದಲ್ಲಿ ವಿಶ್ವಸಂಸ್ಥೆಯಿಂದ ಹಿಡಿದು ಪ್ರತಿ ಒಂದು ಕಡೆ pakistan ದ ಇಡೀ ಸುಳ್ಳಿನ ಛದ್ಮವೇಷವನ್ನ ಕಿತ್ತು ಬಿಸಾಡ್ತಾ ಇದ್ದಾರೆ ಜೈಶಂಕರ್. ಇಡೀ pakistan ವಿಶ್ವದ ಮಟ್ಟಿಗೆ ಇವತ್ತು ಒಂಟಿಯಾಗಿದೆ, ಇದನ್ನು ನೀವು ಗಮನಿಸ್ತಾ ಇದ್ದೀರಿ. ಇಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಸರ್ ಕ್ರೀಕ್ ರೀಜನ್ಗೆ ಬಂದು ಅಲ್ಲಿಯ ಭೂಗರ್ಭದಲ್ಲಿರುವಂಥ ಅಪೂರ್ವವಾದಂಥ ನಿಕ್ಷೇಪದ ಮೇಲೆ ಕಣ್ಣಿಟ್ಟು ಅಮೆರಿಕ ಇದೆ ನಮ್ಮೊಟ್ಟಿಗೆ ಅನ್ನುವಂಥ ಒಂದು ಭ್ರಮೆಯಲ್ಲಿ ದುಸ್ಸಾಹಸಕ್ಕೆ ಮುಂದಾಗಿದೆ. ಈ ದುಸ್ಸಾಹಸವನ್ನು ಭಾರತ ಕ್ಷಣ ಮಾತ್ರದಲ್ಲಿ ನಾವೇನಾದರೂ ಆಪರೇಷನ್ ಸಿಂಧೂರವನ್ನು ಪಾಸ್ ಮಾಡಿದ್ದೇವೆ, ಅದನ್ನು ಓಪನ್ ಮಾಡಿತ್ತು ಅಂತಂದರೆ ನಮಗೆ ಮೂರು ದಿನ ನಾಲ್ಕು ದಿನವೂ ಬೇಡ, ಎರಡೇ ದಿನ ಸಾಕು. ಭೂಪಟದಿಂದಲೇ ನಿಮ್ಮ ಇಡೀ ಲಾಹೋರನ್ನೇ ಅಳಿಸಿ ಹಾಕ್ತೇವೆ ಅಂತ ರಾಜನಾಥ್ ಸಿಂಗ್ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರತಿಜ್ಞೆ ಮಾಡಿದ್ದಾರೆ. ಅದಕ್ಕೆ ಎಲ್ಲವೂ ಪೂರಕವಾಗಿದೆ. ಖೈಬರ್ ಪಖ್ತೂನ್ಖ್ವಾ ಇದೆ, ಅಲ್ಲಿ ಬಲೂಚಿ, ಅಫ್ಘಾನಿಸ್ತಾನ್, ತಾಲಿಬಾನ್ಗಳು ಮೊದಲೇ ಭಾರತಕ್ಕೆ ಸಂಪೂರ್ಣವಾದಂಥ ಬೆಂಬಲವನ್ನು ಸೂಚಿಸಿದ್ದಾರೆ. ಪಿ ಒ ಕೆಯ ಜನ ನಮಗೆ ಭಾರತ ಬೇಕು ಅಂತ ಅವರು ಇನ್ನಿಲ್ಲದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆತ್ಯಂತಿಕ ಹೋರಾಟ, ನಿರ್ಣಾಯಕ ಹೋರಾಟ. ಇನ್ನು ಇಡೀ ವಿಶ್ವಮಟ್ಟದಲ್ಲಿ ಅಮೆರಿಕದ ಯಾವ ಗೊಡ್ಡು ಬೆದರಿಕೆಗೂ ಹೆದರದೇನೆ ರಷ್ಯಾದಿಂದ ತೈಲ ತರಿಸ್ಕೊಳ್ಳೋದಿರ್ಬೋದು, ನಮ್ಮ ರಾಜತಾಂತ್ರಿಕ ಒಂದು ಸಂಬಂಧ ಇರ್ಬೋದು, ಅದು ದಿನದಿಂದ ದಿನಕ್ಕೆ ಹೆಚ್ಚು ಗನಿ ಕಟ್ತಾ ಇದೆ. ಅಮೆರಿಕದ ಟ್ಯಾರಿಫ್ ವಾರಿನ ಕಾರಣಕ್ಕಾಗಿ ಚೈನಾ ಕೂಡ ಭಾರತದ ನಾಯಕತ್ವವನ್ನು ತನಗೆ ಬೇಕಾದಾಗ ಬಳಸ್ಕೊಳ್ಬೋದು, ಅದು ಪ್ರಶ್ನೆ ಬೇರೆ. ಅದು ಮುಂದೊಂದು ದಿನ ಯಾವ ಹಂತದಲ್ಲೂ ಬೇಕಾದ್ರೆ ಕೈ ಕೊಡ್ಬೋದು. ಆದರೆ ಈ ಹೊತ್ತಿನಲ್ಲಿ ಚೈನಾ ಕೂಡ ಭಾರತಕ್ಕೆ ಅವು ಎದುರಾಳಿ ಅನ್ನೋದಕ್ಕಿಂತ ಸ್ನೇಹದ ಹಸ್ತ ಹಸ್ತವನ್ನು ಚಾಚಿದೆ. ಹಾಗಾಗಿ ಭಾರತ ಈಗ ಸಂಪೂರ್ಣವಾಗಿ ಸನ್ನದ್ಧವಾಗಿದೆ. ಯಾವ ಕ್ಷಣದಲ್ಲೂ operation Sindoor two point O, three point O ಯಾವ ರೀತಿಯಲ್ಲಿ ಬೇಕಾದರೂ ಮತ್ತೆ ಅದು ಆರಂಭ ಆಗಬಹುದು. ಈ ಸರಿ ಏನಾದರೂ, ಯಾಕೆಂತಂದ್ರೆ ಆಪರೇಷನ್ ಸಿಂಧೂರ ಆದಮೇಲೆ ನೀವು ಗಮನಿಸಿದ್ದೀರಿ, ಭಾರತ ಯಾವ್ಯಾವ ದೇಶದಿಂದ ಎಂತೆಂಥ ಬ್ರಹ್ಮಾಸ್ತ್ರಗಳನ್ನು ತರಿಸ್ಕೊಳ್ತಾ ಇದೆ, ಮತ್ತೆ ನಮ್ಮ D R D O D R D O ಮೂಲಕ ಯಾವ್ಯಾವ ರೀತಿಯ ತಯಾರಿ ಮಾಡ್ತಾ ಇದೆ, ಭಾರತ ಯಾವ ರೀತಿಯ ಶಸ್ತ್ರಾಸ್ತ್ರಗಳನ್ನು ಶೇಖರಿಸಿಟ್ಕೊಂಡಿದೆ, ಯಾವ ಮಟ್ಟದಲ್ಲೂ ನಾವು pakistan ಬಿಡಿ ವಿಶ್ವ ಸಮರಕ್ಕೆ ಭಾರತ ಸಿದ್ಧವಾಗಿದೆಯೇನೋ ಅನ್ನುವ ಮಟ್ಟಕ್ಕೆ ನಾವಿವತ್ತು ಸದೃಢಗೊಂಡಿದ್ದೇವೆ, ಶಕ್ತಿಶಾಲಿಯಾಗಿದ್ದೇವೆ. ಹಾಗಾಗಿ pakistan ಏನಾದರೂ ನಮ್ಮ ಮೇಲೆ ಏರಿ ಬರುವ, ಮತ್ತೆ ಕಾಲ್ಕೆರೆದು ಜಗಳ ಮಾಡುವ, ನಮ್ಮನ್ನು ಮುಟ್ಟುವ ಪ್ರಯತ್ನ ಮಾಡಿದರೆ, ಯಾಕೆಂದರೆ ಯೋಗಿ ಆದಿತ್ಯನಾಥರನ್ನು ಮುಗಿಸಬೇಕು ಅಂತ ಆ ನಾಲ್ಕರಿಂದ ಆರು ಜನ ಭಯೋತ್ಪಾದಕರು ಏನು ಕಾರ್ಯಾಚರಣೆ ಮಾಡ್ತಾ ಇದ್ರು ಅವರನ್ನು ಹೆಡೆಮುರಿ ಕಟ್ಟಲಾಗಿದೆ. ನಮ್ಮ ಇಂಟೆಲಿಜೆನ್ಸು, ನಮ್ಮ ಎನ್ ಐ ಎ ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ ಇವತ್ತು I love Mohammed ಅಂತ ಹೇಳ್ತಾ ಅವರು ಅವರ ಪ್ರವಾದಿಗಳನ್ನು ಅವರು ಪ್ರೀತಿಸ್ತೇವೆ ಅಂತ ಹೇಳಿದ್ರೆ ನಮಗೆ ಬೇಸರ ಇರಲಿಲ್ಲ.
ಆದರೆ ಕಾನೂನಾತ್ಮಕವಾಗಿ ಅದಕ್ಕೆ ಯಾವುದೇ ಪರ್ಮಿಷನ್ ತೆಗೆದುಕೊಳ್ಳದೇನೆ ಯಾವುದೇ ಹೊಸ ಒಂದು ಪೋಸ್ಟರೋ, ಹೊಸ ಒಂದು ಪ್ರತಿಭಟನೆಯೋ, ಹೊಸ ಒಂದು ಪ್ರಾಕಾರವನ್ನು ಅದನ್ನು ಸಿದ್ಧಗೊಳಿಸಬೇಕು, ಬೀದಿಗಿಳಿಬೇಕು, ಅದನ್ನು ಚಾಲ್ತಿಯಲ್ಲಿ ತರಬೇಕು ಅಂದರೆ ಕಾನೂನಾತ್ಮಕವಾಗಿ, ಸಾಂವಿಧಾನಿಕವಾಗಿ ಅದಕ್ಕೆ ನೀವು ಸರಿಯಾದ ರೀತಿಯಲ್ಲಿ ಪರ್ಮಿಷನ್ ತೆಕ್ಕೋಬೇಕಾಗುತ್ತೆ. ಒಂದು I love Mohammed ಅನ್ನುವಂಥ ಇದೇ ಬ್ಯಾನರಿನ ಮೇಲ್ಗಡೆ ಇಪ್ಪತ್ತಿಪ್ಪತ್ತೈದು ಲೈನಿನ ವಿವರಗಳಿದೆ. ಅದರಲ್ಲಿ ಸಂಪೂರ್ಣವಾಗಿ hindu ಧರ್ಮವನ್ನು, ಹಿಂದುತ್ವವನ್ನು, ಸನಾತನವನ್ನು ಟಾರ್ಗೆಟ್ ಮಾಡಲಾಗಿದೆ. ಅದರ ಸಂಪೂರ್ಣ ವಿವರಗಳು ಮಾಧ್ಯಮದಲ್ಲಿ ಬರ್ತಾ ಇದೆ. ಕೇವಲ ಲವ್ I love Mohammed ಅಷ್ಟೇ ಅಲ್ಲ, ಅದರ ಹಿಂದೆ ಹಿಂದೂಗಳನ್ನ, hindu ಧರ್ಮವನ್ನ, ಹಿಂದುತ್ವವನ್ನ, ಈ ದೇಶದ ಅಸ್ಮಿತೆಯನ್ನ ಸಂಪೂರ್ಣವಾಗಿ ನಾಶ ಮಾಡುವಂಥ ಒಂದು ಹುನ್ನಾರ ಇದೆ, ಷಡ್ಯಂತ್ರ ಇದೆ. ಅದರ ಜೊತೆಗೆ ಭಾರತದಾದ್ಯಂತ ಈ ರೀತಿಯ ಒಂದು ಹೋರಾಟವನ್ನು ಅನಾವಶ್ಯಕವಾಗಿ ಮಾಡುವ ಮೂಲಕ ಸಾರ್ವಜನಿಕರ ಮನಸ್ಸನ್ನು ಕೆರಳಿಸುವ, ಬೀದಿ ಜಗಳಕ್ಕೆ ಮುಂದಾಗುವ, ಹಿಂಸಾ ರತಿಗಳನ್ನು ಹಿಂಸಾತ್ಮಕವಾಗಿ ಇಡೀ ಸಾಮಾಜಿಕವಾಗಿ ಹರಡುವ, ಆ ಮೂಲಕ ನೇಪಾಳದಲ್ಲೋ ಬಾಂಗ್ಲಾದಲ್ಲೋ ಶ್ರೀಲಂಕಾದಲ್ಲೋ ನಡೆದಂಥ ಉತ್ಪಾತವನ್ನು, ದಂಗೆಯನ್ನು ಎಬ್ಬಿಸುವಂಥ ಒಂದು ಹುನ್ನಾರ ಇದೆ ಅನ್ನೋದನ್ನು ಇದೇ ಯೋಗಿ ಆದಿತ್ಯನಾಥ್ ಇಡೀ ಟೀಮು ದೇಶದ ಎದುರು ಇಟ್ಟಿದೆ. ಇದರ ಹಿಂದೆಲ್ಲ pakistan ಇದೆ, ಇದರ ಹಿಂದೆಲ್ಲ ಬಾಂಗ್ಲಾ ಇದೆ, ಇದರ ಹಿಂದೆಲ್ಲ ಜಾರ್ಜ್ ಸೊರೋಸ್ನಂತಿವರಿದ್ದಾರೆ. ಆಶ್ಚರ್ಯ ಅಂತಂದರೆ ಭಾರತದ ಒಳಗಿನ ದೇಶ ವಿರೋಧಿ ಶಕ್ತಿಗಳು ಇದರೊಟ್ಟಿಗೆ ಕೈ ಕೈ ಮಿಲಾಯಿಸಿವೆ. ಇಂಥ ಸಂದರ್ಭದಲ್ಲೇ ವಿಜಯದಶಮಿಯ ದಿನ ರಾಜನಾಥ್ ಸಿಂಗು ಆಡಿದ ಮಾತು ಅತ್ಯಂತ ಪರಿಣಾಮಕಾರಿಯಾಗಿದೆ, ಸೂಕ್ಷ್ಮವಾಗಿದೆ. ಅದು ಸಂಕೇತವನ್ನು ಹೇಳ್ ಕೊಡ್ತಾ ಇದೆ. ನೀವೇನಾದರೂ ನಮ್ಮನ್ನು ಮುಟ್ಲಿಕ್ಕೆ ಬಂದರೆ, ಕೆಣಕ್ಲಿಕ್ಕೆ ಬಂದರೆ ಈ ಸರಿಯ ಯುದ್ಧ, ಈ ಸರಿಯ ಭಾರತದ ಎರಗುವಿಕೆ ನಿರ್ಣಾಯಕವಾಗಿರುತ್ತೆ, ಬಿ ಕೇರ್ಫುಲ್ ಅನ್ನುವಂಥ ಒಂದು ಸಂದೇಶವನ್ನು ರಾಜನಾಥ್ ಸಿಂಗ್ ಕೊಟ್ಟಿದ್ದಾರೆ. ಹಾಗಾಗಿ ಆಪರೇಷನ್ ಸಿಂಧೂರ ಮತ್ತೆ ಯಾವ ಕ್ಷಣದಲ್ಲೂ ಎಷ್ಟೊತ್ತಿಗೂ ಅದು ಪುನರಾರಂಭಗೊಳ್ಳುವಂಥ ಕ್ಷಣಗಣನೆಯ ತುರ್ತಿನಲ್ಲಿ ಭಾರತ ನಿಂತಿದೆ. ಇದು ಭಾರತದ ಸರ್ವಶಕ್ತಿಯ ಪ್ರದರ್ಶನದ ಸಂಕೇತ. ಭಾರತ ಮೊದಲನಾಗಿ ಇಲ್ಲ ಅನ್ನೋದಕ್ಕೆ ಇದು ದೃಷ್ಟಾಂತ. ಭಾರತ ಒಂದು ಹೊಸ ಭಾರತವಾಗಿ ಮುಪ್ಪರಿಗೊಂಡು ಮೈಕೊಡವಿ ನಿಂತಿದೆ, ಯಾರಿಗೂ ಹೆದರುವ ಪ್ರಶ್ನೆಯೇ ಇಲ್ಲ ಅನ್ನುವ ಒಂದು ಸಂಕೇತವನ್ನ, ಸಂದೇಶವನ್ನ pakistan ದ ಮೂಲಕ ಪ್ರಪಂಚಕ್ಕೆ ಭಾರತೀಯ ನಾಯಕತ್ವ, ಭಾರತೀಯ ಆಡಳಿತ ಕೊಡ್ತಾ ಇದೆ ಅನ್ನೋದರ ಬಗ್ಗೆ ನಿಮಗೆ ಸಂದೇಹವೇ ಬೇಡ. ನಮಸ್ತೆ.